ಭೀಮ ಬಂಧುಗಳೇ, ಏನಿವತ್ತು ನಾವು ಜನವರಿ ಇಪ್ಪತ್ತಾರರಂದು ಪ್ರಾರಂಭವಾಗಿರ್ತಕ್ಕಂಥ ಒಂದು ಸಂವಿಧಾನ ಜಾಥಾ ಕಾರ್ಯಕ್ರಮ ಫೆಬ್ರವರಿ ಇಪ್ಪತ್ತ ಐದಕ್ಕೆ ಸಮಾಪ್ತಗೊಂಡು ದೊಡ್ಡ ಮಟ್ಟದ ಒಂದು ಸಮಾವೇಶವನ್ನ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಒಂದು ವಿವಿಧ ಸಂವಿಧಾನ ಪಂಡಿತರ ಮುಖಾಂತರ ಸಂವಿಧಾನವನ್ನ ಯಾವ ರೀತಿ ಇವತ್ತು ನಾವು ಈ ದೇಶಕ್ಕೆ ಉಳಿಸ್ಕೊಬೇಕಾಗಿದೆ, ಈ ಭಾರತ ದೇಶದ ಸಂವಿಧಾನ ಅತಿ ಶ್ರೇಷ್ಠವಾದ ಸಂವಿಧಾನ, ಈ ಸಂವಿಧಾನವನ್ನ ಇವತ್ತು ಗ್ರಾಮೀಣ ಭಾಗದ ಒಂದು ಶೋಷಿತ ಸಮುದಾಯದಿಂದ ಹಿಡಿದು ಮೇಲ್ವರ್ಗದ ಅತಿ ಅತಿ ಏನೋ ಶ್ರೀಮಂತ ಶ್ರೀಮಂತ ಇರ್ತಕ್ಕಂಥವರೆಗೂ ಸಂವಿಧಾನ ಬೇಕಾಗಿದೆ ಅನ್ನೋದನ್ನ ಇವತ್ತು ಒಂದು ಎಪ್ಪತ್ತ ಐದು ವರ್ಷಗಳ ಅವಧಿಯಲ್ಲಿ ಇವತ್ತು ಘನ ಸರ್ಕಾರ ಇವತ್ತು ಸಂವಿಧಾನವನ್ನ ಜಾರಿಗೆ ತಂದು ಸರ್ವೇ ಸಾಮಾನ್ಯ ಜನರಿಗೂ ಸಂವಿಧಾನ ಅಂದ್ರೇನೆ ಏನು ಅನ್ನೋದನ್ನ ತಿಳಿಸ್ಕೊಡುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿತ್ತು. ಈ ವಿಚಾರದಲ್ಲಿ ಇವತ್ತು ಇಡೀ ದೇಶದಲ್ಲಿ ಈಗ ಏನು ನಾವು ನಮ್ಮ ಸ್ನೇಹಿತರು ಹೇಳಿದಾಗೆ ಇಪ್ಪ ನಾವೊಂದು ಹತ್ತು ಹದಿನೈದು ವರ್ಷಗಳಿಂದ ನವೆಂಬರ್ ಇಪ್ಪತ್ತಾರು ಸಂವಿಧಾನ ಸಮರ್ಪಣಾ ದಿನ ಅಂತೇಳಿ ಏನು ನಾವು ಜಾರಿಗೆ ತರಬೇಕು ಅಂತೇಳಿ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಜನವರಿ ಇಪ್ಪತ್ತಾರರಂದು ಸಂವಿಧಾನ ಅಂಗೀಕಾರವಾದ ದಿನ ಅಂತೇಳಿನೇ ಅದನ್ನ ಒಂದು ಕಾರ್ಯಕ್ರಮಗಳನ್ನ ರೂಪಿಸಬೇಕು ಅನ್ನೋದನ್ನ ಘನ ಸರ್ಕಾರಗಳ ಮೇಲೆ ನಾವು ಒತ್ತಡ ತರ್ತಾ ಇದ್ದೀವಿ. ಅಂತ ಒಂದಿದ್ರಲ್ಲಿ ಇವತ್ತು ಸಂವಿಧಾನ ಜಾರಿಗೆ ಬಂದಿದ್ದ ಬಂದಂತ ಒಂದು ಇಪ್ಪತ್ತಾರನೇ ದಿನಾಂಕದಂದು ನಮಗೆ ಸಂವಿಧಾನ ಜಾರಿಗೆ ತಂದಂತ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದೆ ಘನ ಸರ್ಕಾರ. ಇವತ್ತು ಎಲ್ಲ ಒಂದು ಕಡೆ ಜನ ಏನ್ ಹೇಳ್ತಾ ಇದ್ರು, ಮೊದಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಖಾಲಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ತೋರಿಸ್ತಾ ಇದ್ರು. ಆದ್ರೆ ಇವತ್ತು ಪ್ರತಿಯೊಬ್ಬರನ್ನು ಗಮನ ಹರಿಸಬೇಕು. ಈ ಭಾರತಕ್ಕೆ, ಈ ಭಾರತದಲ್ಲಿ ಪ್ರತಿ ಪ್ರತಿ ಜೀವಿ ಬದುಕ್ತಕ್ಕಂಥ ಬದುಕ್ತಾ ಇರ್ತಕ್ಕಂಥ ಪ್ರತಿ ಜೀವಿಗೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಇವತ್ತು ಕೆಲಸ ಮಾಡ್ತಾ ಇದೆ. ಇದನ್ನ ಪ್ರತಿಯೊಬ್ಬರನ್ನು ಅರ್ಥಕೊಬೇಕು. ಈ ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿ ಪ್ರಜೆಯು ಸಂವಿಧಾನದ ಅಡಿಯಲ್ಲಿ ಇರ್ತಕ್ಕಂಥ ಕಾನೂನಿಲ್ಲ ಅಂತಂದ್ರೆ ಆ ಪ್ರಜೆ ಆ ಪ್ರಜೆಗೆ ಬದುಕಲಿಕ್ಕೇನೆ ಜಾಗ ಇರೋದಿಲ್ಲ. ಅಂತ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನಾವು ಭಾರತ ದೇಶದಲ್ಲಿ ನಾವು ಬದುಕ್ತಾ ಇದ್ದೀವಿ. ಈ ಭಾರತ ದೇಶದಲ್ಲಿ ಹುಟ್ಟಿ ಬೆಳೆದಿದ್ದೀವಿ ಅಂತಂದ್ರೆ ನಾವು ಪುಣ್ಯ ಮಾಡಿರ್ಬೇಕು, ಇದು ನಿಜ. ಎಷ್ಟೋ ಆಳುವಂತ ಸರ್ಕಾರಗಳು ಹೇಳ್ತವೆ, ಇರ್ಲಿ ಅವ್ರಿಗೆ ಏನೋ ತಲೆ ಕೆಟ್ಟಿರ್ತದೆ, ಈ ಸಂವಿಧಾನವನ್ನ ಬದಲಾಯಿಸಬೇಕು, ಇನ್ನೊಂದು ಸಂವಿಧಾನ ತರಬೇಕು, ಅದು ಇದು ಅಂತೇಳಿ ಹೇಳ್ಕೊಂಡ್ ಬರ್ತಾ ಇರ್ತಾರೆ. ಆಳುವ ಸರ್ಕಾರಗಳಿಗೆ ನಾವು ಯಾರನ್ನು ಹೊಣೆ ಅಲ್ಲ. ನಾವು ಹುಟ್ಟಿ ಜೀವಿಸ್ತಕ್ಕಂಥ ನಮ್ಮ ದೇಶದ ಮಣ್ಣಿನಲ್ಲಿ ನಾವು ಹುಟ್ಟಿರ್ತಕ್ಕಂಥವ್ರು ಅವತ್ತಿನಿಂದ ಇವತ್ತುವರೆಗೂ ನಾವು ಬದುಕ್ತಾ ಇದ್ದೀವಿ ಅಂತಂದ್ರೆ ಅವತ್ತು ಕಷ್ಟಪಟ್ಟು ಸುಮಾರು ರಾಜ್ಯಗಳನ್ನ, ಸುಮಾರು ಕಂಟ್ರಿಗಳನ್ನ ಓಡಾಡಿ ಬಾಬಾ ಸಾಹೇಬರು ನಮಗೆ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ಪ್ರತಿ ಕಾನೂನಿಗೂ ನಾವು ತಲೆಬಾಗಿ ಇವತ್ತು ನಾವು ನಡಿಬೇಕಾಗಿದೆ. ಹಂಗಾಗಿ ಇದು ಖಾಲಿ ಕೇವಲ ಎಸ್ ಸಿ ಎಸ್ ಟಿಯ ಕಾರ್ಯಕ್ರಮವಲ್ಲ. ಈ ಒಂದು ಎಷ್ಟೇ ಧರ್ಮಗಳಿದ್ರೇನು, ಎಷ್ಟೇ ಜಾತಿಗಳಿದ್ರೇನು, ಎಷ್ಟೇ ಒಂದು ಇದಿದ್ರೆ ಕೂಡ ನಾವು ಇವತ್ತು ಸಂವಿಧಾನವನ್ನ ಅಳವಡಿಕೆ ಮಾಡ್ಕೊಂಡು ಸಂವಿಧಾನದ ಅಡಿಯಲ್ಲಿ ಬದುಕಬೇಕಾಗಿದೆ. ಹಂಗಾಗಿ ಇವತ್ತು ಘನ ಸರ್ಕಾರ ಪ್ರತಿಯೊಬ್ಬರಿಗೂ ಸಂವಿಧಾನವನ್ನ ಉಳಿಸ್ಕೊಳ್ಳಿಕ್ಕೆ ಈ ಸಂವಿಧಾನವನ್ನ ನಾವು ಅಂದ್ರೆ ಅನ್ಕೊಬೋದು, ಏನೋ ಯಾವ್ದು ಯಾವ್ದೋ ಸರ್ಕಾರ ಬಂದ್ಬಿಟ್ರೆ ಸಂವಿಧಾನ ಬದಲಾಗ್ಬಿಡ್ತದೆ, ಏನೋ ಮನುಸ್ಮೃತಿ ಸಂವಿಧಾನ ತಂದ್ಬಿಡ್ತದೆ, ಅದು ಇದು ಅಂತೇಳಿ ಹೇಳ್ಕೊಳ್ತಾರೆ. ಯಾರನ್ನು ಬದಲಾಯಿಸಕ್ಕಾಗಲ್ಲ. ಇದು ಇದು ವಾಸ್ತವಾಂಶ. ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಬದಲಾಯಿಸಬೇಕು ಅಂತಂದ್ರೆ ಈ ದೇಶ ಏನಾದ್ರೂ ಹೊರಳ್ಕೊಂಡ್ಬಿಟ್ರೆ, ಈ ದೇಶ ಏನಾದ್ರೂ ಒಂದು ಇದು ಪ್ರಳಯ ಆಗ್ಬಿಟ್ರೆ ಅವತ್ತೇನಾದ್ರೂ ಒಂದು ಸಂವಿಧಾನ, ನಮ್ಮ ಸಂವಿಧಾನವನ್ನ ನಾವು ಕಳ್ಕೊಬೋದು. ಅದನ್ನು ಬಿಟ್ಟು ಬೇರೊಬ್ಬರು ಯಾರೇ ಆಗಿರ್ಲಿ ಸಂವಿಧಾನವನ್ನ ಬದಲಾಯಿಸ್ತೀವಿ ಅನ್ನೋದನ್ನ ಆ ಮಾತನ್ನ ವಾಪಸ್ ಪಡ್ಕೊಳ್ಳಿ. ದಯವಿಟ್ಟು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನವನ್ನ ಪ್ರತಿ ಧರ್ಮದ, ಪ್ರತಿ ಜಾತಿಯ, ಪ್ರತಿ ಪ್ರಜೆಯು ಉಳಿಸ್ಕೊಳ್ಳಿಕ್ಕೆ ಮುಂದಾಗ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.